ಎಲ್ಲ ರೆಡಿ ಆಯ್ತಲ್ವ ಸವಿತಾ? ಹ್ಞೂ ರೀ ಅತ್ಯಾರ, ರೆಡಿ ಆದೆ. ಅವಾಗ ನೋಡವ, ವೈರ್ನ್ಯಾಗ ಹೆಣದ ಬ್ಯಾಗ್ ಅದು ತಗೊಂಡು ಹೋಗಿದ್ರು. ಈಗ ಏನಿಲ್ಲ, ಕಾಲೇಜ್ಗೆ ಹೋಗವು ಇಂಥದ ಬ್ಯಾಗ, ಊರಿಗೆ ಹೋಗವು ಇಂಥದ ಬ್ಯಾಗ. <laughs> ಏನು ಮಾಡಕ್ಕೆ ಬಿಡ್ರಿ ಅತ್ಯಾರ, ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗ್ಬೇಕು. ಅತ್ತಿಯರ, ಎಲ್ಲ ಡಬ್ಬಿ ತುಂಬೇನ್ರಿ? ಅಯ್ಯೋ, ನೀನು ಯಾಕೆ ಮಕ್ಕ ಹಿಂಗೆ ಮಾಡಿಯಲ್ಲ? ಅಯ್ಯೋ ಹೋಗ್ರಿ ಅತ್ಯಾರ, ಅಕ್ಕ ಊರಿಗೆ ಹೋಗಂಟಾಳ, ನಂಗೆ ಬೇಜಾರಾಗೈತಿ. ಅಕ್ಕಿಲ್ಲ ಅಂದ್ರೆ ನನ್ನ ಕೈ ಕಾಲ ಓಡಾಡಲ್ಲ, ಏನೋ ಕಳ್ಕೊಂಡಂಗೆ ಆಕೈತಿ. ನೋಡವ, ಅಕ್ಕ ತಂಗಿಯರಂದ್ರೆ ಹಿಂಗೆ ಇರ್ಬೇಕು. ಒಂದ ಹೊಟ್ಟೆ ಹುಡ್ತಾರಷ್ಟ ಅಕ್ಕ ತಂಗಿ ಅಲ್ಲ, ಹಿಂಗೆ ಹೊಂದ್ಕೊಂಡು ಹೋದ್ರೆ ಗಂಡ ಮನ್ಯಾಗ ಚಲೋ ಜೀವನ ಮಾಡೋಕ್ಕಾಕೈತಿ ಒಬ್ರಿಗೊಬ್ರು. ನೀವು ಹೊಂಟಿ ಅಂದು ಎಷ್ಟು ಬೇಜಾರಾಗ್ಯಾಳ ಆಕಿ. ಹೌದು ಅಕ್ಕ, ಇನ್ನೊಂದು 15-20 ದಿವ್ಸ ಬರಲ್ಲ ನೀನು, ಒಬ್ಬಾಕೆ ಹೆಂಗಿರ್ಬೇಕು ಯವ್ವ? ಹೋಲ್ದಾಸಮ್ಮ, ಮೊನ್ನೆ ನೀನು ಊರಿಗೆ ಹೋದಾಗ ನನಗೆ ಹೆಂಗಾಗಿತ್ತು, ನನಗೆ ಬೇಜಾರಾಕೈತಿ. ಇಲ್ಲಿದ್ದಿದ್ದಿದ್ದು ರೂಢಿ ಆಗೋಗೈತಿ, ಈಗ ಅಲ್ಲಿ ಹೋಗೋದಂದ್ರೆ ನನಗೆ ಬೇಜಾರು. ಮತ್ತು ಏನು ಮಾಡಲಿ? ಮನೆ ಪೂಜೆ ಅದೆಲ್ಲ ಐತಲ್ವ, ಏನು ಮಾಡೋದು? ಆತು ಬಿಡಿ ಅಕ್ಕ, ಫೋನ್ ಮಾಡ್ಕೊಂತೀರವ, ಅಲ್ಲಿ ಹೋದ ಕೂಡಲೇ ಮರ್ತು ಬಿಡ್ಬಾರ್ದು ನೀನು. ನೀನು ಮರಿತಾನೆ, ನಾನು ಮಾಡ್ತಾನೆ ತಗೋ ಫೋನ್. ನಾಗಣ್ಣರೆಲ್ಲ ಹೋದ್ರು? ಹಾಂ, ಆ ಗುಂಡ ಬರಕೊಲ್ಲೆ ಅಂತಾನ, ತಂಗಿ ಜೊತೆಗೆ ಇರ್ತಾನೆ ಅಂತಾನ. ಹಾಂ, ಎಂತ ಮಾಡ್ತಾನ ನೋಡ್ತಾನೆ. ನೋಡಿಲ್ಲೇ ಇಬ್ಬರನ್ನೂ ಬಿಟ್ಟು ಹೋದ್ರೆ ನಿನಗೆ ಸಮಸ್ಯೆ ಆಗತಿ, ಹೆಂಗೆ ಹೆಂಗೆ ಮಾಡ್ತಿ? ಇರಲಿ ಬಿಡಕ್ಕ, ಆಡ್ತಾರೆ ಇದ್ರೆ ಆಡ್ತಾರೆ, ಏನಾಗಲ್ಲ. ಒಂದು ನಿನಗಲ್ಲಿ ಕೆಲಸ ಇರ್ತೈತಿ, ಕೈಯಾಗ ಕಾಲಾಗ ಮಾಡ್ತಾನ ಅವನು. ನೋಡು, ಅಕ್ಕನ ಮಕ್ಕಳು ಬಂದಿರ್ತಾರೆ, ಮತ್ತು ಅಲ್ಲೇ ಆಡೋಕೆ ಚಲೋ ಆಗೈತಿ. ಅವ್ನು ಏನು ಮಾಡ್ತಾರೇನೋ. ಹೌದು ನೋಡು ಸಹಿತ. ಅಯ್ಯ ಇಲ್ಲ ಅತ್ತಿ, ಆಕಿದು ಪರೀಕ್ಷೆ ಅದು ಇದು ಅಂತ ಎರಡು ಸರಿ, 2 ದಿವ್ಸ ಇಲ್ಲಿ ಬರೋದು, 2 ದಿವಸ ಅಲ್ಲಿ ಹೋಗೋದು ಮಾಡಕತ್ತಾಳಂತ. ಹೌದು ಬಾ, ಹಾಂ ಸರಿ. ಬುತ್ತಿ ಗಿತ್ತಿ ಅದೆಲ್ಲ ಇಟ್ಕೊಂಡಿಲ್ಲ? ಹ್ಞೂ ಅತ್ಯಾರ, ಎಲ್ಲ ತುಂಬೇನ್ರಿ. ಪಲ್ಯ, ಚಟ್ನಿ ಪುಡಿ, ಬುತ್ತಿ ಅದು ಅಕ್ಕ ದೂರ ಆಕತಿ, ಬಿಸಿಲಿಗೆ ಹಳಸ್ಲು ವಾಸನೆ ಆದಂಗೆ ಆಕತ್ವ, ಭಾಳ ಇಡಬೇಡ ಅಂದ್ಲು, ಅದಕ್ಕೆ ಸ್ವಲ್ಪ ಇಟ್ಟೇನ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಸುಮಾರು 8 ದಿನ ಆಯ್ತು ನಾವು ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಿದೆ, ಬರೀ ಶಾರ್ಟ್ಸ್ ಹಾಕಿದ್ವಿ. ಸೊ ಇವತ್ತು ನಮ್ಮ ಅಕ್ಕ ಅವ್ರ ತವ್ರ ಮನೆಗೆ ಹೊಂಟಾಳ. ಅವ್ರ ತವ್ರ ಮನೆದು ಜಾತ್ರೆ ಆತು, ಗೃಹ ಪ್ರವೇಶ ಐತ್ರಿ. ಹಾಗಾಗಿ ಯಾಕೆ ಹಿಂಗೆ ಕಳ್ಸಾಕತ್ತೀನಿ, ಭಾಳ ಬೇಜಾರಾಗಿತ್ತು ನನಗೆ. ಇವತ್ತಿನ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಕಮೆಂಟ್ ಮಾಡಿರಿ. ಅಲ್ಲಕ್ಕ ಸೀರೆ ಅದು ಇಟ್ಕೊಂಡು ಹೋಗು, ಇಲ್ಲಿ ಮಾಡ್ದಂಗೆ ಮಾಡಬೇಡ. ಒಂದು ದಿವ್ಸಕ್ಕೆ ನಾಲ್ಕೈದು ಸೀರೆ ಚೇಂಜ್ ಮಾಡ್ಯಾರ ಮಾಡ್ತಾರವ. ನೀನಂತೂ ಏನು ಹಳೆ ಕಾಲದವ್ರು ಮಾಡ್ದಂಗೆ ಮಾಡ್ತಿ. ಇಟ್ಕೊಂಡು ಹೋಗಕ್ಕ ಸೀರೆನ. ಅಯ್ಯೋ ಸುಮ್ಮ ಆಯ್ತು, ಯಾರು 10 ಸರಿ ಬಿಚ್ತಾರ ಉಟ್ಕೊಂತಾರ. ಅಕ್ಕನೂ ಅದೇ ಬೈತಾಳ, ತಮ್ಮ ಹೆಂಡತಿವು ಇರ್ತಾವು. ಈಗ ನಾನು ಒಂದು ಸೀರೆ ಜಾಕೆಟ್ ಇಟ್ಕೊಂಡೇನಿ, ಮತ್ತು ಅಲ್ಲಿ ಹೋಗಿ ಸೀರೆ ತಗೋಬೇಕಲ್ಲ, ಸೀರೆ ತೊಗೊಂಡು ಬ್ಲೌಸ್ ಹೊಲಿಯಾಕೆ ಕೊಡ್ಬೇಕು. ಹೌದಾ ಯಾಕ, ಸರಿ ತಗೋ ಹಂಗಾರ. ತವ್ರ ಮನೆದವ ಮನೆ ಪೂಜೆ ಹೆಂಗೆ ಇರ್ಬೇಕು ಹೆಣ್ಮಕ್ಳು, ಜಗ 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 ಅನ್ಬೇಕು ನೋಡು. ನೀನು ಒಳ್ಳೆ ನಮಗಿಂತನೂ ಹಳೆಯ ಪದ್ಧತಿ ಇದ್ದಂಗೆ ಇದಿ, ನಿನಗೆ ಹೇಳಿ ಹೇಳೇ ಸಾಕಾಕತಿ. ಏ ಹಂಗೇನಿಲ್ರಿ ಅತ್ಯಾರ, ನಂಗೆ ಯಾವಾಗಲೂ ಅಷ್ಟೆ, ಅತಿಯಾಗಿ ರೆಡಿ ಆಗೋದು ಇದು ಮಾಡೋದು ಇದೆಲ್ಲ ಇಷ್ಟ ಆಗಲ್ಲ.
ಅಯ್ಯೋ ಅತ್ತಿಗೆರ, ಹೊರಟು ನಿಂತ್ರಿ. ನೀವಿಲ್ಲ ಅಂದ್ರೆ ಮನೆ ಬಿಕೋ ಬಿಕೋ ಅಂತದ್ ನೋಡ್ರಿ. ಇನ್ನು ಈಕ ಕೈ ಅಡ್ಗೆ ತಿನ್ಬೇಕಲ್ಲ ನಾನು.
ಅಯ್ಯ ಪಾಪ, ನಮ್ಮ ತಂಗಿಗೆ ಹಂಗೆ ಅನ್ಬೇಡ್ರಿ ನೀವು. ಆಕೇನು ಮಾಡ್ತಾಳೆ, ಚಲೋ ತಂಗ ಮಾಡ್ತಾಳೆ. ಏನು ಮಾಡೋದ್ರಿ? ಬರ್ರಿ, ಹಿಂದಿನ ದಿನನ ಬರ್ರಿ ಸುಮಾನ್ ಕರ್ಕೊಂಡು. ಮತ್ತು ಅತ್ತಿಯರು ಮರುದಿನ ಬರ್ತಾರೆ, ಏನು ಮಾಡ್ತಾರ ಮನ್ಯಾಗ ಯಾರೂ ಇಲ್ದಾಕತಿ ಹೇಳಿ ಅವ್ರಿಗೂ ಮೊದಲು ಬರ್ರಿ ಅಂದೇನಿ. ಬರ್ರಿ ಅಣ್ಣ.
ಅಯ್ಯೋ ಅತ್ತಿಗೆರ, ಬರ್ತಾವ್ರಿ, ತಪ್ಸಲ್ಲ.
ನಿಮ್ಮ ಅಣ್ಣಾರು ಎಲ್ಲದಾರ್ರಿ?
ಏನೋ ಬ್ಯಾಂಕಿಂದ ಫೋನ್ ಬಂದಿತ್ತು, ಮಾತಾಡ್ತಿದ್ರಿ. ಲೇಟ್ ಆದ್ರೆ ನಾನೇ ಬಿಟ್ಕೊಡ್ತೀನಿ ತಗೋರಿ ಬಸ್ಸಿಗೆ. ಎಲ್ಲಿ ಇಟ್ಕೊಂಡಿರಲ್ರಿ, ಸರಿ ತಂಗ ನೋಡ್ಕೊರಿ.
ಹಾಂ ಹಾಂ, ಎಲ್ಲ ಇಟ್ಕೊಂಡೇನೆ ನಾಗಣ್ಣಾರ. ಅಲ್ಲಿ ಬ್ಯಾಡ ಬಿಡ್ರಿ, ಬಸ್ ಸ್ಟ್ಯಾಂಡ್ ತನಕ ನಾ ಹೊಕ್ಕೇನು ತೊಂದ್ರೆ ಇಲ್ಲ. ಅವ್ರು ಹಂಗೆ ಹೊಕ್ಕಿದ್ರೆ ಹಂಗೆ ಬಿಟ್ಟು ಹೋದ್ರೆ ನಡೀತೈತೆ. ಇಲ್ಲ ಯಾಕ, ಗಾಡಿ ತಗೊಂಡು ನಾ ಬರ್ಲೇನ? ಬೇಡವಾ, ಬಿಸಿಲೈತೋ, ಮತ್ತೇನು ಬರ್ತಿ, ಕೆಲಸನ ಐತಿನೋ, ಅರೆ ಬೇರೆ ಕೆಲಸ ಆಗೈತಿ. ಬೇಜಾರಾಗಬೇಡ ಸುಮ, ಬಾ ಹಂಗಾರ. ಹ್ಞೂ ಬಾ. ನಿಂದ ಒಂದು ಸೀರೆ ಬ್ಲೌಸ್ ಹೊಲಿಸಿರ್ತೇನೆ, ಅಲ್ಲಿ ಸಿಲ್ಕ್ ಸೀರೆ ಕೊಟ್ಟು ನೋಡು, ಯಾವ್ದಾರ ಒಂದು ಇಟ್ಕೊಂಬ ನೀನು, ಕಡೆಗೆ ಅದ್ನಲ್ಲಿ ಉಟ್ಕೊಂತ ಆತ. ಆತಕ್ಕ, ಅವ್ವಾರಿಗೆಲ್ಲ ಕೇಳಿದೆ ಅಂತ ಹೇಳು, ಅಕ್ಕರಿಗೆ ಹೇಳು, ಅಪ್ಪಾರಿಗೆ ಹೇಳು. ಹೌದು ಸವಿತಾ, ನೀವು ಹಂಟಿ ಅಂದ್ರೆ ನಮ್ಮ ಮನೆ ಬಿಕೋ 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 ಅನ್ನಿಸ್ತದೆ ನೋಡು. ಏನು ಮಾಡೋದು ನೀವ್ಯಾರಲ್ಲಿ? ಈ ಸತಿ ಭಾಳ ದಿನ ಹೊಂಟಂಗೆ ಆತು ನೀವು, 15-20 ದಿನ ಅಂದ್ರೆ. ಹುಷಾರಾಗಿ ಹೋಗ್ಬಾ. ಹ್ಞೂ.
ಹೌದ್ರಿ ಅತ್ತಿಗೆರ, ನೀವು ಹೊಂಟದಕ್ಕೆ ನೋಡ್ರಿ ಎಲ್ಲಾರ್ಗೂ ಬೇಜಾರಾಗೈತಿ ಈಗ.
ಇಲ್ಲಿ ತೋರಿ ನಾಗಣ್ಣಾರ, ಮತ್ತೆ ಏನು ಮಾಡೋದು? ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ದೀಸ್ ಕಳ್ದು ಹೋಕವು. ಮತ್ತೇನು ತಡಾನ ಇಲ್ಲ ಬರೋದು. ಹತ್ತಿರ ಬರ್ತಾನೆ, ಹುಷಾರ್ರಿ, ಟೈಮ್ ಟು ಟೈಮ್ ಗುಳಿಗೆ ಅದು ತಗರಿ. ಏನಾರ ಬೇಕಾದ್ರೆ ಸುಮನ್ ಕೇಳ್ರಿ, ತಕ್ಕೊಡ್ತಾಳೆ. ಒಬ್ರ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ ಆತು ಬಾ, ನೀ ಹೋಗ್ಬಾ.